ಆಗಿ ಬೀಜಗಳು ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಈ ಒಂದು ಹೆಣೆಗೆ ಒಂದು ಒಂದು ಬೀಜ. ಇದು ಹೂ ಆಲ್ರೆಡಿ ಅರಳಿ ಬಿಟ್ಟಿದೆ, ಇದೆಲ್ಲ ಮೊಗ್ಗುಗಳಿದ್ದಾವೆ, ಇದು ಹೂ ಅರಳಿ ಬಿಟ್ಟಿದೆ. ಇದನ್ನು ಕಿತ್ತಿ ನಾವು ಒಣಗಿಸಿದ ಈ ಒಂದು ಬಣ್ಣಕ್ಕೆ ಬಂದ ನಂತರ ನಾವು ಇದನ್ನು ಕೀಳ್ತೇವೆ. ಸೊ ಬಣ್ಣಕ್ಕೆ ಬರಲಿಕ್ಕೆ ಆಗ್ತಾ ಇದೆ ನೋಡಿ. ಗಿಡಕ್ಕೂ ಕೂಡ ಬೀಜ ಇದೆ ನೋಡಿ ಇಲ್ಲಿ ನೋಡಿ, ಇದು ಕೂಡ ಚೆನ್ನಾಗಿ ಬಲ್ತು ಹಣ್ಣು, ಸೇಮ್ ನೇರಳೆ ಹಣ್ಣು ಅನ್ಬೇಕು, ಆ ರೀತಿಯಾಗಿ ಕಾಣಿಸ್ತಾ ಇದೆ. ಇದು ಹಳೆಯ ಒಂದು ಲವಂಗ, ಎಳೆ ಇರುವಾಗ ಉದುರು ಬಿದ್ದಂತಹ ಇದು ಲವಂಗ. ನೋಡಿ, ಕೆಳಗಡೆ ತುಂಬ ಬೀಜಗಳು ಬಿದ್ದಿದ್ದಾವೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲೊಂದು ಬೀಜ ಇದೆ. ವೀಕ್ಷಕರೇ, ಕಡೆಗೂ ಈ ದಿನ ಬಂದೇ ಬಿಡ್ತು. ನೀವೆಲ್ಲ ತುಂಬ ಜನರು ನಮಗೆ ಕಾಲ್ ಮಾಡಿ, ಕಮೆಂಟ್ ಮಾಡಿ ಅಥವಾ ಮೆಸೇಜ್ ಮಾಡಿ ಕೇಳಿದ್ರಿ, ಸರ್ ಲವಂಗದ ಬೀಜಗಳನ್ನ ನಮಗೆ ಯಾವಾಗ ಕಳಿಸ್ತೀರಾ, ಯಾವಾಗ ಕಲ್ಪಿಸ್ತೀರಾ ಅಂತ ಹೇಳಿದ್ರಿ. ಸೊ ನಾವು ಜನವರಿ, ಫೆಬ್ರವರಿ, ಮಾರ್ಚ್ ಈ ಟೈಮಲ್ಲಿ ಸಿಗುತ್ತೆ ಅಂತ ಹೇಳಿದ್ವಿ. ಆದರೆ ಈ ವರ್ಷ, ಹೋದ ವರ್ಷ ಮಳೆ ಕಡಿಮೆ ಆಗಿರೋದ್ರಿಂದ ಈ ವರ್ಷ ಬೀಜಗಳು ಸ್ವಲ್ಪ ಲೇಟ್ ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ವಿ. ಸೊ ಹಾಗಾಗಿ ಅದೇ ಒಂದು ಕಾರಣದಿಂದ ಇವ ಈ ವರ್ಷದಲ್ಲಿ ಬೀಜಗಳು ಸ್ವಲ್ಪ ಲೇಟ್ ಬಂದಿದ್ದಾವೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ನಾವು ನಮ್ಮ ಪದ್ಧತಿಯಲ್ಲಿ ಬೀಜಗಳನ್ನು ಯಾವ ರೀತಿ ಸಂಗ್ರಹಣೆ ಮಾಡ್ತೇವೆ, ಬೀಜಗಳನ್ನು ಒಳ್ಳೆ ಬೀಜವನ್ನು ಯಾವ ರೀತಿ ನಾವು ಪರೀಕ್ಷೆ ಮಾಡಿ ಒಳ್ಳೆ ಬೀಜವನ್ನು ಆರಿಸ್ಕೊಳ್ತೇವೆ ಅನ್ನೋದನ್ನು ತೋರ್ತೇವೆ. ಹಾಗೆ ಕೂಡ ನಮ್ಮ ಕೆಲವು ಚಂದಾದಾರರು ಅವರಿಗೆ ಬೀಜ ಬೇಕು ಅಂತ ಹೇಳಿ ನಮಗೆ ಮೆಸೇಜ್ ಮಾಡಿದರು, ಕಾಲ್ ಮಾಡಿದರು, ಇನ್ನು ಹಲವಾರು ರೀತಿಯಲ್ಲಿ ನಮಗೆ ಅವರು ಕಾಂಟ್ಯಾಕ್ಟ್ ಮಾಡಿದರು. ಸೊ ಅವರೆಲ್ಲರಿಗೂ ಕೂಡ ನಾವು ಯಾವ ರೀತಿಯಾಗಿ ಲವಂಗದ ಬೀಜವನ್ನು ಕೊರಿಯರ್ ಮುಖಾಂತರ ಅವರಿಗೆ ಕಳಿಸ್ತೇವೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತೋರಿಸ್ತೇವೆ. ಸೊ ಹಾಗಾಗಿ ಬನ್ನಿ, ಇವತ್ತು ನಾನು ತೋರಿಸ್ತೇನೆ ಬೀಜಗಳು ಹೇಗಾಗಿದ್ದಾವೆ ಅಂತ ಹೇಳಿ. ಇದು ಒಳ್ಳೆಯ ಸಮಯ ಬೀಜಗಳನ್ನು ತೆಗಿಲಿಕ್ಕೆ. ನೋಡಿ, ಕೆಳಗಡೆ ತುಂಬ ಬೀಜಗಳು ಬಿದ್ದಿದ್ದಾವೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲೊಂದು ಬೀಜ ಇದೆ. ಇದು ಕರೆಕ್ಟ್ ಒಂದು ಸಮಯ ನೋಡಿ. ಇದು ಹಳೆಯ ಒಂದು ಲವಂಗ, ಎಳೆ ಇರುವಾಗ ಉದುರು ಬಿದ್ದಂತಹ ಇದು ಲವಂಗ. ಇದು ನೋಡಿ, ಇದೆಲ್ಲ ಲವಂಗದ ಬೀಜಗಳು. ನೋಡಲಿಕ್ಕೆ ಥೇಟ್ ನೇರಳೆ ಹಣ್ಣಿನ ಥರ ಕಾಣಿಸುತ್ತೆ ಅಲ್ವಾ? ನೋಡಿ, ಸೇಮ್ ನೇರಳೆ ಹಣ್ಣು ಅನ್ಬೇಕು, ಆ ರೀತಿಯಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಸ್ವಲ್ಪ ಬಲಿಯೋಕ್ಕಿಂತ ಮುಂಚೆ ಬಿದ್ದಿರುವಂಥ ಬೀಜಗಳು. ನೋಡಿ, ಇಲ್ಲಿ ನೋಡಿ, ಫುಲ್ ಬೀಜಗಳು ಬಿದ್ದಿದ್ದಾವೆ ನೋಡಿ. ಇಲ್ಲಿ ನೋಡಿ, ಇದೆಲ್ಲ ಲವಂಗದ ಬೀಜಗಳು. ಈ ರೀತಿಯಾಗಿ ಫುಲ್ ದಪ್ಪ ದಪ್ಪ ಆಗಿದ್ದರೆ ಇದು ಬೀಜ ಒಳ್ಳೆ ಬೀಜ, ತುಂಬ ಬಲ್ತಿದೆ, ಚೆನ್ನಾಗಿದೆ ಅಂತ ಹೇಳಿ ಅರ್ಥ. ನೋಡಿ, ಗಿಡಕ್ಕೂ ಕೂಡ ಬೀಜ ಇದೆ ನೋಡಿ ಇಲ್ಲಿ. ನೋಡಿ, ಇದು ಕೂಡ ಚೆನ್ನಾಗಿ ಬಲ್ತು ಹಣ್ಣಾಗಿರುವಂಥ ಬೀಜ. ಇದನ್ನು ಕೂಡ ನಾವು ಇವಾಗ ಕೀಳ್ಬೋದು ಈ ರೀತಿಯಾಗಿ. ನೋಡಿ, ಈ ರೀತಿ ನೋಡಿ. ಇದು ನೋಡಿ, ಇಲ್ಲಿ ಇನ್ನೊಂದು ಸ್ವಲ್ಪ ಇಲ್ಲಿ ತೋರಿಸಿ, ಇದು ಇನ್ನೊಂದು ಸ್ವಲ್ಪ ಹಣ್ಣಾಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ಇದೆ, ಹಾಗಾಗಿ ನಾವು ಇದನ್ನು ಕೀಳ್ತಾ ಇಲ್ಲ. ಈ ಒಂದು ಬಣ್ಣಕ್ಕೆ ಬಂದ ನಂತರ ನಾವು ಇದನ್ನು ಕೀಳ್ತೇವೆ. ಸೊ ಬಣ್ಣಕ್ಕೆ ಬರಲಿಕ್ಕೆ ಆಗ್ತಾ ಇದೆ. ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ.
ಇಲ್ಲಿ ನೋಡಿ ವೀಕ್ಷಕರೇ, ಇದು ಎಳೆಯ ಒಂದು ಇದು ಲವಂಗ. ಇದನ್ನು ಕಿತ್ತಿ ಲವಂಗ ಮಾಡಲಿಕ್ಕೆ ಅಡ್ಡಿಲ್ಲ. ಇದು ಇದು ಹೂ ಆಲ್ರೆಡಿ ಅರಳಿ ಬಿಟ್ಟಿದೆ, ಇದೆಲ್ಲ ಮೊಗ್ಗುಗಳಿದ್ದಾವೆ, ಇದು ಹೂ ಅರಳಿ ಬಿಟ್ಟಿದೆ. ಇದನ್ನು ಕಿತ್ತಿ ನಾವು ಒಣಗಿಸಿದರೆ ಲವಂಗ ಆಗಿಬಿಡುತ್ತೆ. ಹಾಗೆ ಬಿಟ್ಟರೆ ಈ ರೀತಿಯಾಗಿ ಬೀಜಗಳು ಉತ್ಪತ್ತಿ ಆಗುತ್ತವೆ. ಈ ರೀತಿ ಆಗುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ. ಅದ್ರ ನಂತರ ಈ ರೀತಿ ಆಗುತ್ತೆ. ಅದ್ರ ನಂತರ ಇಲ್ಲಿ ನೋಡಿ, ನನ್ನ ಕೈಯಲ್ಲಿ ನೋಡಿ, ಈ ರೀತಿಯಾಗಿ ಬೀಜಗಳು ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡಿ, ಈ ಒಂದು ಹೆಣೆಗೆ ಒಂದು ಒಂದು ಬೀಜ ಫುಲ್ ಇದಾಗಿದೆ ನೋಡಿ, ಮೆಚೂರ್ ಆಗಿದೆ ನೋಡಿ. ನೋಡ್ತಾ ಕಾಣಿಸ್ತಾ ಇದೆಯಾ ನೋಡಿ. ಈ ಒಂದು ಬೀಜವನ್ನು ನಾನು ಕೀಳ್ತಾ ಇದ್ದೇನೆ. ಇದೆರಡನ್ನ, ಇದು ಮೂರನ್ನು ನಾನು ಹಾಗೆ ಬಿಡ್ತೇನೆ ನೋಡಿ. ಈ ಹೆಣೆಗೆ ಇನ್ನೂ ಎಳೆ ಬೀಜಗಳಿದ್ದಾವೆ ನೋಡಿ. ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ. ಇದು ಇನ್ನೊಂದು ಸ್ವಲ್ಪ ಟೈಮ್ ಇದೆ ಇದಕ್ಕೆ.
ಆಯ್ತದು ಆಯಿತು, ಹ್ಞೂ ತೆಗಿಬೋದು.
ಆಯಿತಾ, ತೆಗಿಬೋದು ಇದನ್ನು? ನೋಡಿ, ಇದನ್ನು ನಾನು ತೆಗಿತಾ ಇದ್ದೇನೆ. ಸೊ ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ಒಂದಿದೆ, ಹಾಗೆ ಕೂಡ ಇಲ್ಲಿ ಒಂದಿದೆ. ಈ ರೀತಿ ತುಂಬ ಇದಾವೆ ಅಲ್ಲಿ, ಮೇಲ್ಮೇಲೆ ತುಂಬ ಇದ್ದಾವೆ ಅಲ್ಲಿ. ಅಲ್ಲಿ ನೋಡಿ ಕಾಣಿಸುತ್ತೆ, ಆದರೆ ಕೈ ಸಾಲ್ತಾ ಇಲ್ಲ. ಸೊ ಹಾಗಾಗಿ ನಾವು ಇದು ತಾನಾಗಿ ಉದುರ್ಲಿ ಅಂತ ಹಾಗೆ ಬಿಟ್ಟಿದ್ದೇವೆ.
ಹಕ್ಕಿಗಳು ಬಹಳ ಬಂದು ತಿಂತಿದ್ದಾವೆ.
ಹಾ, ತುಂಬಾ ಅದು ಸಾಂಬಾರ್ ಕಾಗೆ ಅಂತ ಹೇಳ್ತಾರಲ್ಲ, ನಮ್ಮ ಕಡೆ ಸಾಂಬಾರ್ ಕಾಗೆ ಅಂತ ಹೇಳ್ತೇವೆ. ಕಾಗೆ ಟೈಪ್ ಇರುತ್ತೆ, ಆದ್ರೆ ಅದ್ರ ರೆಕ್ಕೆಗಳು ಕೆಂಪು ಕೆಂಪು ಇರುತ್ತಲ್ಲ. ಸೊ ಆ ಪಕ್ಷಿ ಬಂದು ತುಂಬಾ ತಿನ್ಕೊಂಡು ಹೋಗ್ತಾ ಇದ್ದಾವೆ. ಇದನ್ನ ನಾವು ನಮ್ಮ ಒಬ್ಬರು ಚಂದಾದಾರರಿಗೆ ಕಳಿಸ್ಲಿಕ್ಕೆ ನಾವು ಬೀಜಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೇವೆ. ಅವ್ರ ಹೆಸರು ಲೋಕೇಶ್ ಅಂತ ಹೇಳಿ. ಪಾಪ ಅವರು ತುಂಬಾ ದಿನಗಳಿಂದ ನಮಗೆ ಕಾಲು ಮೆಸೇಜ್ ಕಾಲ್ ಮೆಸೇಜ್ ತುಂಬಾ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವರೊಬ್ಬರು ಅವರೊಬ್ಬ ಸ್ಪೆಷಲ್ ಪರ್ಸನ್ ಅಂತಾನು ಹೇಳ್ಬೋದು ನಮಗೆ ನಮಗೆ ಅವರು ಸ್ಪೆಷಲ್ ಪರ್ಸನ್ ಅಂತ ಹೇಳ್ಬೋದು. ಸೊ ಅವರಿಗೆ ನಾವು ಇವತ್ತೇ ಕೊರಿಯರ್ ಮಾಡ್ತಾ ಇದ್ದೇವೆ. ಹಾಗೆ ತುಂಬಾ ಜನರಿಗೂ ನಾವು ಮಾಡಿದ್ದೇವೆ ಹಿಂದಿನ ದಿನಗಳಲ್ಲಿ. ಸೊ ಹಾಗಾಗಿ ಇವತ್ತಿನ ಸಂಚಿಕೆ ನಾವು ಸ್ಪೆಷಲ್ ಆಗಿ ಇವರಿಗೆ, ಲೋಕೇಶ್ ಅನ್ನೋರಿಗೆ ಕೊರಿಯರನ್ನು ಮಾಡೋದನ್ನು ನಿಮಗೆ ತೋರಿಸ್ತೇವೆ. ನಾವು ಯಾವ ರೀತಿಯಾಗಿ ಅದನ್ನು ಪ್ಯಾಕ್ ಮಾಡ್ತೇವೆ, ಯಾವ ರೀತಿಯಾಗಿ ಕೊರಿಯರ್ ಮಾಡ್ತೇವೆ ಅನ್ನೋದನ್ನು. ನಾವು ಪೋಸ್ಟ್ ಆಫೀಸಲ್ಲಿ ಕೊರಿಯರ್ ಮಾಡ್ತೇವೆ. ಇದನ್ನ ಕೊರಿಯರ್ ಆಫೀಸಲ್ಲೂ ಕೂಡ ಕೊರಿಯರ್ ಮಾಡ್ಬೋದು. ಡಿ ಟಿ ಡಿ ಸಿ ಇರುತ್ತೆ, ಹಾಗೆ ಕೂಡ ಮತ್ತೆ ಬೇರೆ ಬೇರೆ ಒಂದು ಕೊರಿಯರ್ ಆಫೀಸ್ಗಳಿರುತ್ತೆ, ಅಲ್ಲೂ ಕೂಡ ಮಾಡ್ಬೋದು. ಅದರಲ್ಲಿ ಮಾಡಿದರೆ ನಿಮಗೆ ಅದರ ಚಾರ್ಜಸ್ ಜಾಸ್ತಿ ಆಗುತ್ತೆ. ಯಾಕಂತ ಹೇಳಿದರೆ ಕೊರಿಯರ್ ಚಾರ್ಜಸ್ಸು ಮತ್ತು ಬೀಜಗಳ ಚಾರ್ಜಸ್ಸನ್ನು ನೀವೇ ಕೊಡಬೇಕಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳಿ ನಾವು ಪೋಸ್ಟ್ ಆಫೀಸಲ್ಲಿ ಇದನ್ನು ಕೊರಿಯರ್ ಮಾಡ್ತೇವೆ. ಅಲ್ಲಿ ಸ್ವಲ್ಪ ಸೊ ಹಾಗಾಗಿ ನಾವು ಪೋಸ್ಟ್ ಆಫೀಸಲ್ಲಿ ಮಾಡ್ತೇವೆ. ಒಂದು ವೇಳೆ ನಿಮಗೆ ಲಘು ಮುಟ್ಟಬೇಕು ಅಂತ ಹೇಳಿದರೆ ಡಿ ಟಿ ಡಿ ಸಿಯಲ್ಲಿ ಮಾಡಬೇಕಾಗುತ್ತೆ. ಅದರ ಚಾರ್ಜಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ, ಮತ್ತೇನು ಇದಿಲ್ಲ. ನೋಡಿ, ಬೀಜಗಳ ಸಂಗ್ರಹಣೆ ನಾವು ಮಾಡ್ತಾ ಇದ್ದೇವೆ. ಸೊ ಇಷ್ಟು ಬೀಜಗಳು ಸಿಕ್ಕಿದ್ದಾವೆ. ನಾವು ಮತ್ತು ಕೂಡ ಬೀಜಗಳನ್ನು ಶೇಖರಣೆ ಮಾಡಿ ಇಟ್ಟಿದ್ದೇವೆ, ಅಲ್ಲಿದೆ, ಒಳಗಡೆ ಇದೆ. ಸೊ ಈಗ ನಾವು ಹೋಗಿ ಅದನ್ನು ಯಾವ ರೀತಿಯಾಗಿ ಕೊರಿಯರ್ ಮಾಡ್ತೇವೆ, ಯಾವ ರೀತಿಯಾಗಿ ಪ್ಯಾಕಿಂಗ್ ಮಾಡ್ತೇವೆ ಅನ್ನೋದನ್ನು ತೋರಿಸ್ತೇವೆ, ಬನ್ನಿ. ನೋಡಿ ವೀಕ್ಷಕರೇ, ಇವರೇ ನಮ್ಮ special person Lokesh N R ಅಂತ ಹೇಳಿ. ಸೊ ಇವರಿಗೆ ನಾವು ಏನು ಲವಂಗದ ಬೀಜಗಳನ್ನು ಪಾರ್ಸೆಲ್ ಮಾಡೋದು ಅಥವಾ ಕೊರಿಯರ್ ಮಾಡೋದನ್ನು ನಾವು ನಿಮಗೆ ತೋರಿಸ್ತೇವೆ. ಇವರು ಪಾಪ ತುಂಬ ದಿನಗಳಿಂದ ನಮಗೆ ಕಾಲ್ ಮಾಡ್ತಾನೆ ಇದ್ರು ಕಾಲ್ ಮಾಡ್ತಾನೆ ಇದ್ರು. ಸೊ ಹಾಗಾಗಿ ಇವರಿಗೆ ಒಂದು ಕೊರಿಯರ್ ಮಾಡೋದನ್ನು ನಿಮಗೆ ತೋರಿಸ್ತೇವೆ. ನಾವು ಕೊರಿಯರಲ್ಲಿ ಈ ರೀತಿಯಾದಂತಹ ಪ್ಯಾಕೆಟ್ಗಳಲ್ಲಿ ನಾವು ಕೊರಿಯರ್ ಮಾಡ್ತೇವೆ. ಸೊ ಇದಿಷ್ಟು ಅವರ ಒಂದು ಲವಂಗದ ಬೀಜಗಳು, ಅವರಿಗೆ ತಲುಪಿಸುವಂಥ ಲವಂಗದ ಬೀಜಗಳು. ಇದರಲ್ಲಿ ಮೂವತ್ತು ಬೀಜಗಳಿದ್ದಾವೆ. ಸೊ ಎರಡು ಬೀಜಗಳನ್ನ ನಾವು ಎಕ್ಸ್ಟ್ರಾ ಹಾಕಿಡ್ತೇವೆ. ಈ ರೀತಿಯಾಗಿ ಬೀಜಗಳಲ್ಲಿ ನಾವು ಈ ರೀತಿಯಾದಂತಹ ಕೋಕೋ ಪೀಟನ್ನು ನಾವು ಹಾಕಿ ಮಿಕ್ಸ್ ಮಾಡ್ತೇವೆ. ಇದನ್ನು ಮಿಕ್ಸ್ ಮಾಡೋದ್ರಿಂದ ಈ ಒಂದು ಬೀಜಗಳಲ್ಲಿ ಏನಾದರೂ ಮಾಯಿಶ್ಚರ್ ಏನಾದರೂ ಇದ್ದರೆ ಇದು ಹೀರ್ಕೊಳ್ಳುತ್ತೆ, ಬೀಜಗಳನ್ನು ಕೊಳಿಲಿಕ್ಕೆ ಅಥವಾ ಹಾಳಾಗಲಿಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ನಾವು ಕೋಕೋ ಪೀಟನ್ನು ಇದರಲ್ಲಿ ಮಿಕ್ಸ್ ಮಾಡ್ತೇವೆ. ಮಿಕ್ಸ್ ಮಾಡಿಕೊಂಡು ನಾವು ಪ್ಯಾಕಿಂಗನ್ನು ಮಾಡ್ತೇವೆ. ಇದೇ ಕೋಕೋ ಪೀಟನ್ನು ಬಳಸ್ಕೊಂಡು ನೀವು ಗಿಡಗಳನ್ನು ನೆಡುವಾಗ, ಬೀಜಗಳನ್ನು ನೆಡುವಾಗ ಇದನ್ನು ಯೂಸ್ ಮಾಡಿಕೊಂಡು ನೆಟ್ಟರೆ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ. ಬೀಜಗಳು ಚೆನ್ನಾಗಿ ಹುಟ್ಕೊಂಡು ಬರುತ್ತೆ. ನೋಡಿ, ಈ ರೀತಿಯಾಗಿ ನಾವು ಪ್ಯಾಕಿಂಗ್ ಮಾಡ್ತೇವೆ. ನೋಡಿ, ಈ ರೀತಿಯಾಗಿ ನೋಡಿ ಇದು ಪ್ಯಾಕಿಂಗ್ ಆಯಿತು. ಇವಾಗ ಇದನ್ನು ಕೊರಿಯರ್ ಮಾಡಿಬಿಡೋದು. ನೋಡಿ, ಇದು ಲೋಕೇಶ್ ಎನ್ ಆರ್ ಅವರ ಒಂದು ಕೊರಿಯರ್. ಇದನ್ನು ನಾವು ಇವಾಗ ಪೋಸ್ಟ್ ಆಫೀಸಿಗೆ ಹೋಗಿ ಪೋಸ್ಟ್ ಮಾಡ್ತೇವೆ. ಸೊ ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.